One K sub subscriber complete ಆಗಿದ್ದಾರೆ. ಅದೆಲ್ಲ ಆಗೋದಕ್ಕೆ ಕಾರಣನೇ ನೀವು. ಫುಲ್ ಡೇ ನೋಡಿ, ಅದು ಏನೂ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ಅಂದರೆ ನೀವೆಲ್ಲಿ ತೋರಿಸ್ತೀರಾ ಅಲ್ಲೋಗಿ ತೋರಿಸ್ಬಿಟ್ಟು ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಬಿಡಿ ಅಂತ ಹೇಳಿದ್ದಾರೆ. ಏನು ಮಾಡಬೇಕು ಅಂತ ನಿಜ ಗೊತ್ತಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬಟ್ ನಾನಂತೂ ಸ್ವಲ್ಪ ಚೆನ್ನಾಗಿದ್ದೀನಿ ಅಷ್ಟೇ, ಜಾಸ್ತಿ ಚೆನ್ನಾಗಿಲ್ಲ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ನೀವು ಆಲ್ರೆಡಿ ನನ್ನ ತಂಬನ್ನ ನೋಡಿರ್ತೀರ. ಫಸ್ಟು ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನಿಜವಾಗ್ಲೂ ಏನಕ್ಕಪ್ಪ ಅಂತಂದರೆ ಆಲ್ಮೋಸ್ಟ್ ಗೊತ್ತು, ಯೂಟ್ಯೂಬಲ್ಲಿ ನಂದು one K sub subscriber complete ಆಗಿದ್ದಾರೆ. ಅದೆಲ್ಲ ಆಗೋದಕ್ಕೆ ಕಾರಣನೇ ನೀವು. ಆ್ಯಕ್ಚುಲಿ ಆಗುತ್ತೋ ಆಗಲ್ವೋ ಅಂತ ಅಂದ್ಕೊಂಡಿದ್ದೆ. ಏಕೆಂದರೆ ನಾನು ಸ್ಟಾರ್ಟ್ ಮಾಡಿ ಮಿನಿಮಮ್ ಅಂದರೂ ಒಂದು ಟೂ ಇಯರ್ಸ್ ಮೇಲೆ ಆಗಿದೆ. ಏಕೆಂದರೆ ನಾನು ಕಂಟಿನ್ಯೂಸ್ ವ್ಲಾಗ್ ಹಾಕಿದರೆ ಆ್ಯಕ್ಚುಲಿ ಇಷ್ಟೊತ್ತಿಗೆ ಮಾನಿಟೈಸನ್ ಕೂಡ ಆನ್ ಆಗಿಬಿಡ್ತಾ ಇತ್ತೋ ಏನೋ ಗೊತ್ತಿಲ್ಲ. ಬಟ್ ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಮತ್ತು ಅದು ಇದು ಅಂದ್ಕೊಂಡು ವೀಡಿಯೋನ ಯಾವ ಥರ ಕಂಟೆಂಟ್ ಮಾಡಬೇಕು, ಯಾವ ಥರ ವೀಡಿಯೋಸ್ ಹಾಕಬೇಕು ಅಂತ ಗೊತ್ತಿಲ್ಲದೇ ಅರ್ಧ ನಾನು ನಿಲ್ಲಿಸಿ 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 ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ನನಗೆ ಸಬ್ಸ್ಕ್ರೈಬರು ಜಾಸ್ತಿ ಆಗಿರಲಿಲ್ಲ, ಅಂದರೆ ಲೇಟಾಗಿ ಆಗ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬರು ಜಾ ತುಂಬಾ ಜಾಸ್ತಿನೇ ಆಗಿಬಿಟ್ಟಿದ್ದಾರೆ. ಮೊದಲೆಲ್ಲ ಇನ್ಸ್ಟಾ ಓಪನ್ ಮಾಡಿದ್ರೆ ವೀಡಿಯೋಸ್ಗಳು ಹೇಗೆ ಬರ್ತಿತ್ತೋ ಸೇಮ್ ಹಾಗೆಯೇ ಇವಾಗ ಯೂಟ್ಯೂಬಲ್ಲೂ ಕೂಡ ಕೂಡ ಪ್ರತಿಯೊಬ್ಬರೂ ಒಂದೊಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅವ್ರದ್ದೇ ಆದಂಥ ಏನು ವೀಡಿಯೋಸ್ಗಳನ್ನ ಮಾಡಿ ಹಾಕ್ತಾರೆ. ನಿಜವಾಗ್ಲೂ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ. ಏಕೆಂದರೆ ಅಮ್ಮಮ್ಮ ಅಂದರೆ ಏನು ಮಾಡೋಕ್ಕಾಗುತ್ತೆ, ಒಂದು ಲೈಕ್ ಮಾಡ್ತೀವಿ, ಒಂದು ಸಬ್ಸ್ಕ್ರೈಬರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತೀವಿ. ಪಾಪ ಅವ್ರಿಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಗೊತ್ತಾ? ನೀವು ಮಾಡಲ್ಲ ಅಂತ ಹೇಳಿ ಬೇರೆಯವ್ರಿಗೆ ನಾವು ಹಂಗ್ಸೋದಾಗಿರಲಿ, ಹೀಯಾಳ್ಸೋದಾಗಿರಲಿ, ಆ ಥರ ಅಂತೂ ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಏಕೆಂದರೆ ಆ ಥರ ಎಲ್ಲ ನನಗೆ ಅಂದಿದ್ರು ಕೂಡ ಫೈನಲಿ ನಾನೀಗ ಒಂದು ಕೆ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿರೋದಕ್ಕೂ ಕಾರಣ ನೀವೇ. ಎಷ್ಟೋ ಜನ ಹೇಳಿದರು, ನಿಜ ಆಗುತ್ತಾ, ಮಾಡ್ತೀಯಾ ನೀನು, ನೀನು ಮಾಡಿದೆ ಅದೆಲ್ಲ ಆಗುತ್ತೆ ಬಿಡು, ಹಾಗೆ ಹೀಗೆ ಅಂತೆಲ್ಲ ಅಂದಿದ್ದಾರೆ. ಯೂಟ್ಯೂಬ್ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಅಂತ ನಿಜ ಮಾಡಿದಾಗ್ಲೇ ನನಗೆ ಗೊತ್ತಾಗಿದ್ದು. ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಇವಾಗಲೂ ಕೂಡ ಅದೆಲ್ಲ ಒಂದು ಕೆ ಸಬ್ಸ್ಕ್ರೈಬರ್ ಆತ್ ಆಯಿತು ಅಂತ ನೋಡಿದಾಗ ಖುಷಿ ಆಗಿದ್ದಕ್ಕಿಂತ ಹೆಚ್ಚಾಗಿ ಹತ್ತಿದ್ದೇ ಜಾಸ್ತಿ. ಏಕೆಂದರೆ ಎಷ್ಟು ಜನ ಅಂದಿದ್ದಾರೆ ಅಂದರೆ, ಇದೆಲ್ಲ ಬೇಕಾ, ಇದೆಲ್ಲ ಬೇಕಾ ಅಂದಿರೋರೆ, ಇದೆಲ್ಲ ಬೇಕಾ ಅಂದಿರೋರಿಗೆ ಇಲ್ಲಿದೆ ನೋಡಿ ಉತ್ತರ ಅಂತ ಇವತ್ತು ಹೇಳ್ಬೋದು. ಅಮೌಂಟ್ ಬರಲಿ ಬಿಡಲಿ ಅದು ನೆಕ್ಸ್ಟು. ಬಟ್ ನಾನು ಕೂಡ ಯೂಟ್ಯೂಬಲ್ಲಿ ಒಂದು ಕೆ ಅಂದರೆ ಒಂದು ಸಾವಿರ ಜನನ ಸಂಪಾದನೆ ಮಾಡಿದ್ದೀನಿ ಅಂದರೆ ಅದು ನಿಜವಾಗ್ಲೂ ಕಮ್ಮಿನೇ ಅಲ್ಲ. ಏಕೆಂದರೆ ಪ್ರತಿಯೊಬ್ಬರು ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಗೊತ್ತಿರುತ್ತೆ ಸಬ್ಸ್ಕ್ರೈಬರು ಎಷ್ಟು ಜ ಎಷ್ಟು ಮುಖ್ಯ ಅನ್ನೋದು. ಸೊ ಯಾರನ್ನು ಕೂಡ ಹೀಯಾಳಿಸ್ಬೇಡಿ, ಎಲ್ಲರೂ ಒಂದಲ್ಲ ಒಂದು ದಿನ ಮೇಲೆ ಬಂದೇ ಬರ್ತಾರೆ. ಅದು ಸ್ವಲ್ಪ ಸಮಯ ಬೇಕು ಅಷ್ಟೇ. ಇತ್ತೀಚಿನ ದಿನಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಯಾರೂ ಕೂಡ ಹಾಕ್ತಾನೇ ಇಲ್ಲ, ಅವರು ಪರ್ಸ್ನಲ್ಲೇ ಜಾಸ್ತಿ ಹಾಕ್ತಾ ಇರೋದು. ಅದಕ್ಕಿಂತ ಏನೇನೋ ಹಾಕ್ತಿರ್ತಾರೆ. ಅವರನ್ನೆಲ್ಲ ನೀವು ಏನು ಅನ್ನಲ್ಲ, ಅವರನ್ನ ನೀವು ಬೆಳೆಸ್ತಾನೆ ಇರ್ತೀರ. ಬಟ್ ನಮ್ಮ ನಮ್ಮನ್ನು ಮಾತ್ರ ನೀವು ಹೀಯಾಳಿಸ್ತಾನೆ ಇರ್ತೀರ. ಏನು ಕಂಟೆಂಟ್ ಕೊಡ್ತೀಯಾ, ಏನು ವೀಡಿಯೋ ಮಾಡ್ತೀಯಾ, ನಿನ್ನ ಬಗ್ಗೆನೇ ಹೇಳ್ತೀಯಾ. ಹೌದು, ನಮ್ಮ ಬಗ್ಗೆನೇ ಹೇಳ್ತೀವಿ. ನಮ್ಮ ಬಗ್ಗೆನೇ ನಾವು ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬ ಇರುತ್ತೆ. ಅದನ್ನೇ ನಾವು ವೀಡಿಯೋ ಮಾಡಿ ಇಟ್ಕೊಂಡು ಹಾಕಿರ್ತೀವಿ. ನಿಮ್ಗೆ ಇಷ್ಟ ಆಯಿತಾ ನೋಡಿ, ಕಮೆಂಟ್ ಮಾಡಿ. ನಮ್ಮಲ್ಲಿ ಏನಾದರೂ ತಿಳ್ಕೊಳ್ಳೋದು ಇದ್ದರೆ ನೀವು ತಿಳ್ಕೊತೀರ, ನಮ್ಮಲ್ಲಿ ಏನಾದರೂ ತಪ್ಪಿದರೆ ತಿದ್ದೋದಕ್ಕೆ ಟ್ರೈ ಮಾಡಿ. ಹಿಂಗಲ್ಲ, ಈ ಥರ ಇರಿ, ಹಿಂಗೆ ಮಾಡಿ ಅಂತ ಹೇಳಿ ಅದನ್ನು ಬಿಟ್ಬಿಟ್ಟು ಹೀಯಾಳಿಸೋದಾಗಿರಲಿ ಆ ಥರ ಎಲ್ಲ ದಯವಿಟ್ಟು ಯಾರೂ ಕೂಡ ಮಾಡಬೇಡಿ. ಯಾರೇ ಯೂಟ್ಯೂಬರು ವೀಡಿಯೋ ಮಾಡ್ತಾ ಇದ್ದಾರೆ ಅಂದರೆ ಆದಷ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ಅದನ್ನು ಬಿಟ್ಟು ಬೇರೆ ಏನೂ ಕೂಡ ಅವ್ರಿಗೆ ಹೇಳಿ ಹರ್ಟ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟೋ ಫಂಕ್ಷನ್ಗಳಲ್ಲಿ ಎಷ್ಟೋ ಅಂದರೆ ವೀಡಿಯೋ ಮಾಡೋಕ್ಕೆ ಹೋದಾಗ ಆ ಥರ ಪ್ರಾಬ್ಲಮ್ಸ್ಗಳನ್ನ ನಾನು ಅನುಭವ್ಸಿರೋದಂತೂ ನಿಜ. ಸೊ ಆ ಥರ ಯಾರಿಗೂ ಕೂಡ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ಓಕೆನಾ? ಒಂದು ವೀಡಿಯೋನ ಮಾಡೋದಲ್ಲ, ಅದನ್ನು ಎಡಿಟಿಂಗ್ ಮಾಡಿ, ಅದಕ್ಕೆ ಡಬ್ಬಿಂಗ್ ಮಾಡಿ, ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಎಷ್ಟು ಶ್ರಮದಿಂದ ಆ ವೀಡಿಯೋನ ಅಪ್ಲೋಡ್ ಮಾಡಿರ್ತಾರೆ ಗೊತ್ತಾ? ಯಾರು ಕೆಲಸ ಇಲ್ಲದೆ ಅಂತೂ ವೀಡಿಯೋನ ಮಾಡಲ್ಲ, ಕೆಲಸದ ಜೊತೆಗೆ ಮಾಡೋದು. ಇವತ್ತು ನಾನು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ವಾರ ಮಾಡಿ, ನೋಡಿ ಬಟ್ಟೆ ಎಲ್ಲ ವಾಶ್ ಮಾಡಿ, ಅದನ್ನು ಒಣಗಿಸಿ, ಅದನ್ನೆಲ್ಲ ಅದು ನಿನ್ನೆ ವಾಶ್ ಮಾಡಿರೋದು, ಅದನ್ನೆಲ್ಲ ಇನ್ನೂ ಮಡಚಿಲ್ಲ. ಅಲ್ಲಿ ಒಂದು ಅದೊಂದೇ ಕೆಲಸ ಪೆಂಡಿಂಗ್ ಇರೋದು. ಇನ್ನೆಲ್ಲ ಕೆಲಸನೂ ಮುಗಿಸಿ ವೀಡಿಯೋಗೆ ಅಂತ ಇವಾಗ ಕೂತಿರೋದು. ಯಾರು ಕೂಡ ಬರೀ ವೀಡಿಯೋಗೋಸ್ಕರ ವೀಡಿಯೋ ಮಾಡ್ತಾ ಕೂತಿರೋದಿಲ್ಲ. ಅವ್ರವ್ರ ಕೆಲಸನ ಅವ್ರು ಮುಗಿಸ್ತಾ ಮುಗಿಸ್ತಾ ಮಧ್ಯ ಮಧ್ಯೆ ಟೈಮ್ ಸಿಕ್ಕಿದಾಗ ನಮ್ಮದು ಅಂತ ಒಂದೊಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೋತೀವಿ ಅಷ್ಟೇ. ಅದನ್ನು ಬಿಟ್ಟು ಮಾಡೋಕ್ಕೇನು ಕೆಲಸ ಇಲ್ವಾ, ಏನೂ ಮಾಡಲ್ಲ, ಸುಮ್ಮ ಕೂತಿರ್ತಾಳೆ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಳೆ, ಅದು ನಿಮ್ಮ ತಪ್ಪು ಕಲ್ಪನೆ. ಅವ್ರ ಕೆಲಸದ ಜೊತೆಗೆ ಈ ವಿಡಿಯೋನ ಮಾಡ್ಕೊಳ್ಳೋದು. ಎಷ್ಟೋ ಜನ ಹೆಣ್ಮಕ್ಳು ತುಂಬಾ ಕಷ್ಟಪಡ್ತಾ ಇದ್ದಾರೆ. ನಾನು ಅಂತ ಅಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಕಷ್ಟಪಡ್ತಾರೆ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ, ಮತ್ತು ಒಂದು ಸಬ್ಸ್ಕ್ರೈಬರ್ ಮಾಡಿ. ಅದಷ್ಟೇ ನಾವು ನಿಮ್ಮನ್ನ ಕೇಳ್ಕೊಳ್ಳೋದು. ನೋಡಿ ಮನೆ ಇನ್ನೂ ಹೇಗಿದೆ ಅಂತ ಅಂದರೆ ವಾರ ಎಲ್ಲ ಇವತ್ತು ಆ್ಯಕ್ಚುಲಿ ಈ ವಿಡಿಯೋ ಮಾಡಿರೋದು ನಾನು ಸ್ಯಾಟರ್ಡೆ, ಅಂದರೆ ಅಮಾವಾಸ್ಯೆ ದಿನ ಮಾಡಿರೋದು. ಇವತ್ತು ಪೂಜೆ ಎಲ್ಲ ಮುಗೀತು. ನಿನ್ನೆ ಅಂದರೆ ಫ್ರೈಡೇ ವಾಶ್ ಮಾಡಿದ್ದು ಅದು ಬಟ್ಟೆ ಎಲ್ಲ, ಅದೊಂದೇ ಕೆಲಸ ಪೆಂಡಿಂಗ್ ಇರೋದು, ಅದೆಲ್ಲ ಮಡಚಿಟ್ಬಿಟ್ರೆ ಎಲ್ಲ ಮುಗೀತು. ನೀನು ಇವತ್ತಿಂದು ಮಿಷಿನ್ಗೆ ಹಾಕಬೇಕು, ಇನ್ನು ಕೆಲಸ ಇದೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡಿದ್ದು. ಆ್ಯಕ್ಚುಲಿ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಏನಪ್ಪ ನಾನು ಟ್ರಾವೆಲಿಂಗಲ್ಲಿ ಮಾಡಿದ್ದು ತಪ್ಪು ಅಂತ. ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಇದ್ದರೆ ಈ ಟೈಮಲ್ಲಂತೂ ತುಂಬಾ ಕಷ್ಟ ಆಗುತ್ತೆ. ಏಕೆಂದರೆ ನಾನು ಅನುಭವಿಸ್ತಾ ಇರೋದು ಯಾರಿಗೂ ಬೇಡ, ನಿಜ ಬೇಡ. ಏನಪ್ಪ ಆಯಿತು ಅಂಥದ್ದು ಅಂತ ಅಂದರೆ, ಮಂಡೇ ನಾನು ಮಠಕ್ಕೆ ಹೋಗಿದ್ದೆ ಗಾಡೀಲಿ, ಮತ್ತು ಟ್ಯೂಸ್ಡೇ ಕಾರಲ್ಲಿ ಇಲ್ಲಿಂದ ಮೈಸೂರಿಂದ ಬ್ಯಾಂಗ್ಳೂರ್ ಟು ಜರ್ನಿ ಮಾಡಿದೆ. ಮತ್ತು ವೆಡ್ನೆಸ್ಡೇ ಬ್ಯಾಂಗ್ಳೂರಿಂದ ಮೈಸೂರಿಗೆ ರಿಟರ್ನು ಕಾರಲ್ಲೇ ಟ್ರಾವೆಲ್ ಮಾಡಿದೆ. ಮೂರೂ ದಿನ ಲಾಂಗ್ ಟ್ರಾವೆಲ್ಸ್ ಆಯಿತು. ಲಾಂಗ್ ಟ್ರಾವೆಲ್ ಆದರೂ ಕೂಡ ನಾನು ನೆಕ್ಸ್ಟ್ ಡೇ ಏನು ಮಾಡಬೇಕಿತ್ತು ಅಂದರೆ ಆದಷ್ಟು ರೆಸ್ಟ್ ಮಾಡಬೇಕಾಗಿತ್ತು. ಆ ರೆಸ್ಟನ್ನು ನಾನು ಮಿಸ್ ಮಾಡಿದೆ. ಆ ರೆಸ್ಟು ಯಾಕೆ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ, ಹೇಗಿದ್ರೂ ಫಂಕ್ಷನ್ಗೆ ಅಂದೆ ಅಂತ ಒಂದಷ್ಟು ಬಟ್ಟೆಗಳನ್ನ ತಗೊಂಡೋಗಿದ್ವಿ. ಸೊ ಆಮೇಲೆ ಅದ್ರ ಹಿಂದಿನ ದಿನ ಅಂತ ಸ್ನಾನ ಮಾಡಿ ಆ ಬಟ್ಟೆ ಕೂಡ ಅಲ್ಲೇ ಇತ್ತು. ಕೆಲವೊಂದನ್ನು ಅಂದರೆ ಮಿಷಿನ್ಗೆ ಹಾಕ್ಬೋದಲ್ವಾ ಅಂತ ಹೇಳ್ಬೋದು. ಹೌದು, ಮಿಷಿನ್ಗೂ ಕೂಡ ಹಾಕಿದ್ವಿ ಒಂದಷ್ಟು. ಇನ್ನು ಕೊಳೆ ಇರೋ ಬಟ್ಟೆನ ಅಲ್ಲಿಗೆ ಹಾಕ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಒಂದಷ್ಟು ನಮ್ಮ ಮಾವನೂ ವಾಶ್ ಮಾಡಿಕೊಟ್ರು, ನಾನು ಇನ್ನು ಮಿಕ್ಕಿದ್ದು ವಾಶ್ ಮಾಡಿದೆ. ಅವತ್ತಿನ ದಿನವೇ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಫಿಶ್ ಟ್ಯಾಂಕ್ ಕೂಡ ಕ್ಲೀನ್ ಆಗಿರಲಿಲ್ಲ, ಅದನ್ನು ನಮ್ಮ ರಾಖಿಯವರು ಮಾಡಿಕೊಟ್ರು. ಬಟ್ ಅವ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟೆ. ಹಾಗೆಯೇ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳನ್ನ ಅವತ್ತು ರೆಸ್ಟ್ ಮಾಡ್ದೇ ಕಂಟಿನ್ಯೂಸ್ಸಾಗಿ ಮಾಡಿಬಿಟ್ಟೆ. ಮ್ಯಾಟು ಅದು ಇದು ಎಲ್ಲ ತೊಳೆದು. ಸೊ ಇವಾಗ ಏನಾಗಿದೆ ಅಂದರೆ, ನಂದು ಹೊಟ್ಟೆ, ಬಟ್ ಇಲ್ಲಿ ಈ ಸೈಡು ಈ ಈ ಪ್ಲೇಸ್ ಇದೆಯಲ್ಲ, ಇಲ್ಲಂತೂ ನಿನ್ನೆ ಸಂಜೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿರೋದು ನನಗೆ ಪೇಯ್ನು. ಇವಾಗ ಒಂದು ಗಂಟೆ ಆಗಿದೆ, ಇನ್ನೂ ಕಮ್ಮಿ ಆಗಿಲ್ಲ.
ಎಷ್ಟು ನೋಯ್ತಾ ಇದೆ ಅಂದರೆ ಎದ್ದು ವಾಕ್ ಮಾಡೋಕ್ಕಾಗ್ತಾಯಿಲ್ಲ. ವಾಕ್ ಮಾಡಿದ್ರೆ ಸರಿ ಆಗ್ಬೋದೇನೋ, ಇಲ್ಲ ಮಲ್ಕೊಂಡ್ರೆ ಸರಿ ಆಗ್ಬೋದೇನೋ, ಬಿಸಿನೀರು ಕುಡಿದ್ರೆ ಸರಿ ಆಗ್ಬೋದೇನೋ, ಪ್ರತಿ ಒಂದನ್ನು ಮಾಡಿದ್ದೀನಿ. ಯಾರು ಯಾರಿಗೆ ಹೇಳಿದ್ದೀನಿ, ಅವ್ರು ಏನು ಸೊಲ್ಯೂಷನ್ ಅಂತ ಕೊಡ್ತಾರೆ ಅದನ್ನೆಲ್ಲ ಮಾಡಿದ್ರೂ ಕೂಡ ನಿಜ ಆಗ್ತಾನೇ ಇಲ್ಲ. ಲಾಸ್ಟಲ್ಲಿ ನೈಟು ನಾನು ಒಂಬತ್ತು ಮುಕ್ಕಾಲಲ್ಲಿ ಕ್ಲಿನಿಕ್ಕಿಗೆ ಹೋಗಿದ್ದೆ. ಅಲ್ಲಿ ಅವ್ರು ಹೇಳಿದ್ದೇನಪ್ಪ ಅಂದರೆ, ರೆಸ್ಟ್ ಮಾಡಿಲ್ಲ ನೀವು, ಟ್ರಾವೆಲ್ ಮಾಡಿದ್ದೀರಾ, ಮತ್ತು ಭಾರ ಇರುವಂಥ ವಸ್ತುಗಳನ್ನ ಎತ್ಬಿಟ್ಟಿದ್ದೀರಾ, ಏನಾದರೂ ಮಾಡಿದ್ದೀರಾ ಅಂತ ಅಂದರು. ಹೌದು, ಯಾಕೆಂದರೆ ನಿಮಗೆ ಗೊತ್ತು, ಬಟ್ಟೆನ ಮಿಷಿನು ಒಕ್ಕೊಟ್ರು ಕೂಡ ಅದನ್ನು ಒಣಗಾಕಬೇಕು ಅಂದರೆ ನಾವೇ ಹತ್ತಬೇಕು, ಇಳಿಬೇಕು. ಸೊ ನಮ್ಮನೆ ಬೆ ಮೆಟ್ಟಿಲು ಅಂದರೆ ಸ್ಟೆಪ್ಸು ಹದಿನಾರಿದೆ. ಎಷ್ಟು ಸಲ ಹತ್ತಿದ್ದೀನಿ ಅಂದರೆ ತುಂಬ ಸಲ ಹತ್ಬಿಟ್ಟಿದ್ದೀನಿ. ಮತ್ತು ಒಲೆ ಎಲ್ಲ ಉರಿಯಾಕಬೇಕಾಗಿತ್ತು, ಅಂದರೆ ಅಂಡೆ ಒಲೆಗೆ ನೀರು ಸೌದೆ ತರಬೇಕಾಗಿತ್ತು, ಅದಕ್ಕೊಂದೆರಡು ಸಲ ಹೋಗಿದ್ದೀನಿ. ಮಳೆ ಬಂದುಬಿಡುತ್ತೆ, ಇನ್ನು ಬಟ್ಟೆ ಎಲ್ಲ ಒಣಗೋಗ್ಬಿಟ್ಟಿದೆ ಅಂದ್ಬಿಟ್ಟು ಅದನ್ನ ಎತ್ಕೊಳ್ಳೋಕ್ಕಂತ ಒಂದೆರಡು ಸಲ ಮೆಟ್ಲು ಇಳಿಯೋದು ಹತ್ತೋದು ಈ ಥರನೂ ಮಾಡಿಬಿಟ್ಟೆ. ಸೊ ಬಂದು ನೆಕ್ಸ್ಟ್ ಡೇ ತುಂಬಾ ಕೆಲಸ ಮಾಡಿಬಿಟ್ಟೆ. ರೆಸ್ಟ್ ಒಂದು ಸ್ವಲ್ಪನೂ ರೆಸ್ಟ್ ತೊಗೊಳ್ಳಿಲ್ಲ. ಆವತ್ತಿನ ದಿನ ಎಲ್ಲ ಮಾಡಿ ನಾನು ಮಲ್ಕೊಂಡಾಗ ಒಂದು ಹತ್ತು ಗಂಟೆ ಮೇಲೇ ಆಗಿಬಿಟ್ಟಿತ್ತು. ಸೊ ರೆಸ್ಟೇ ಇಲ್ಲ, ಟ್ರಾವೆಲು ಮತ್ತು ಭಾರವಾಗಿರೋ ಅದು ಬೇರೆ ಎತ್ಬಿಟ್ಟೆ. ಆಯ್ತಾಯಿಲ್ಲ, ನಿಜ ಆಯ್ತಾಯಿಲ್ಲ. ಪಾ ಒಬ್ಬಳೇ ಇದ್ದೀನಿ, ನಿಧಾನಕ್ಕೆ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಮಾಡಿ ಮುಗಿಸ್ಬಿಟ್ರೆ ನಾಳೆಯಿಂದ ರೆಸ್ಟ್ ಮಾಡ್ಬೋದು ಅನ್ನೋ ಒಂದು ಥಾಟಲ್ಲಿ ಎಲ್ಲ ಮಾಡಿಬಿಟ್ಟೆ. ಇವಾಗ ಅಂತೂ ನಿಜ ತಡೆಯೋಕ್ಕಾಗ್ತಾಯಿಲ್ಲ, ಅಷ್ಟು ಪೇಯ್ನ್ ಆಗ್ತಾಯಿದೆ. ಮಲ್ಕೊಳ್ಳೋಣ ಅಂದರೆ ನಿದ್ದೆನೂ ಬರಲ್ಲ, ಓಡಾಡೋಣ ಅಂದರೆ ಓಡಾಡೋಕ್ಕೂ ಆಗಲ್ಲ. ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಅದು ಯಾರಿಗೂ ಹೇಳೋಕ್ಕಾಗಲ್ಲ, ಆ ಥರ ಪೇಯ್ನ್ ಆಗ್ತಿದೆ. ಅಂದರೆ ಪಾಪುದು ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಾ ಇದೆಯಾ ಅಂತ ಅಂದರು, ಅದೆಲ್ಲ ಗೊತ್ತಾಗ್ತಾಯಿದೆ, ಪಾಪು ಚೆನ್ನಾಗಿ ಆಟ ಆಡ್ತಾಯಿದೆ. ಬಟ್ ಏನೋ ಗೊತ್ತಿಲ್ಲ, ಈ ಸೈಡ್ ಅಂತೂ ತುಂಬಾ ನೋಯ್ತಾ ಇದೆ. ಅದಕ್ಕೇನಾದರೂ ಸೊಲ್ಯೂಷನ್ ಇದ್ದರೆ ಪ್ಲೀಸ್ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಮರೀದೇನೆ ಕಾಮೆಂಟ್ ಮಾಡಿ, ನನಗೂ ಕೂಡ ಅದು ಯೂಸ್ಫುಲ್ ಆಗುತ್ತೆ, ಮತ್ತು ವಿಡಿಯೋ ನೋಡೋರಿಗೂ ಕೂಡ ಕಮೆಂಟ್ಸಲ್ಲಿರೋದು ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೂ ಹರಳೆಣ್ಣೆ ಎಲ್ಲ ಹಚ್ಚಿದೆ, ಬಿಸಿ ಬಿಸಿ ನೀರು ಕುಡಿದೆ, ಏನು ಮಾಡಿದ್ರೂ ಕಮ್ಮಿ ಆಗ್ತಾಯಿಲ್ಲ. ಅದಕ್ಕೆ ಡಾಕ್ಟ್ರ್ ಹೇಳಿರೋದು ಇವತ್ತೊಂದಿನ ಫುಲ್ ಡೇ ನೋಡಿ, ಅದು ಏನೂ ಆಗಲಿಲ್ಲ ಅಂದರೆ ಇನ್ನೊಂದು ಸಲ ಅಂದರೆ ನೀವೆಲ್ಲಿ ತೋರಿಸ್ತೀರಾ ಅಲ್ಲೋಗಿ ತೋರಿಸ್ಬಿಟ್ಟು ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಬಿಡಿ ಅಂತ ಹೇಳಿದ್ದಾರೆ.
ಏನು ಮಾಡಬೇಕು ಅಂತ ನಿಜ ಗೊತ್ತಿಲ್ಲ. ನಿಜ ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅಂತ ಹೇಳ್ಬಿಟ್ಟು ನಾವು ಹೊರಟು ಹೋಗ್ಬಿಡ್ತೀವಿ. ಬಟ್ ಇವಾಗ ಅನುಭವಿಸ್ತಾ ಇರೋದು ನಾನು ಇಲ್ಲಿ ಒಬ್ಬಳೇ, ಯಾರೂ ಕೂಡ ಇಲ್ಲ. ಸೊ ಯಾರು ಏನಾರು ಅಂದ್ಕೊಳ್ಳಿ, ಫಸ್ಟು ನಿಮ್ಮ ಹೆಲ್ತು ಮುಖ್ಯ, ಅದಾದಮೇಲೆ ಬೇರೆ ಎಲ್ಲ. ಸೊ ಆದಷ್ಟು ಅವ್ರಿಗೆ ನೀವು ಕನ್ವಿನ್ಸ್ ಮಾಡೋದನ್ನು ಕನ್ವಿನ್ಸ್ ಮಾಡಿ ಬರೋದಕ್ಕಾಗಲ್ಲ ಅಂತ. ಯಾಕೆಂದರೆ ಈ ಟೈಮಲ್ಲಿ ನಿಜ ಟ್ರಾವೆಲಿಂಗ್ ಅಂತೂ ಸೇಫ್ ಅಲ್ಲವೇ ಅಲ್ಲ. ಮಾಡಿದ್ರೂ ಕೂಡ ತುಂಬ ಸೇಫಾಗಿ ಹೋಗಬೇಕು. ಅಂದರೆ ನಾವು ಕಾರಲ್ಲಿ ಹೋಗಿದ್ರೂ ಕೂಡ ಸೇಫಾಗಿ ಅಂದರೆ ಸ್ವಲ್ಪ ರೆಸ್ಟ್ ಮಾಡ್ತಾ ಮಲ್ಕೊಂಡು ಹೋಗ್ಬೋದಾಗಿತ್ತು. ಒಂದು ಒನ್ ಐದು ಜನ ಹೊರಟಿದ್ರು. ಸೊ ಇಕ್ಕಟ್ಟಿನ ಪರಿಸ್ಥಿತಿಲಿ ಕೂತಿರೋದ್ರಿಂದ ನನಗೆ ರೆಸ್ಟು ಮಾಡೋದಕ್ಕಾಗಲಿಲ್ಲ. ಏನೇ ಆಗಲಿ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನೀವೆಲ್ಲಾದರೂ ಹೋಗ್ತೀನಿ ಅಂದರೆ ಫ್ರೀಯಾಗಿ, ಅಂದರೆ ಕಾರಲ್ಲೇ ಹೋಗಿ, ಯಾವುದ್ರಲ್ಲೇ ಹೋಗಿ, ಸ್ವಲ್ಪ ಲಾಂಗ್ ಹೋಗ್ತಾಯಿದ್ದೀವಿ ಅಂದರೆ ಮಲ್ಕೊಳ್ಳೋ ಥರ ಸ್ಪೇಸ್ ಇದೆ ಅಂದರೆ ಮಾತ್ರ ಹೋಗಬೇಕು. ಅದರಲ್ಲೂ ನಾ ಸಿಸರಿನ್ ಆಗಿರೋರಂತೂ ಈ ಒಂದು ದೊಡ್ಡ ಏನಂತಾರೆ ಈ ನೋವಿಗೆ ಏನು ಮಾತಾಡಬೇಕು ಏನು ಅನ್ನೋದು ಕೂಡ ನೆನಪಾಗ್ತಾಯಿಲ್ಲ. ಈ ದೊಡ್ಡ ಸಾಹಸಕ್ಕಂತೂ ಕೈ ಹಾಕಲೇಬಾರ್ದು. ಯಾಕೆಂದರೆ ನಮಗೆ ಸಿಸರಿನ್ ಆಗಿರೋದು ನಾರ್ಮಲ್ ಡೆಲ್ವರಿಗೆ ಆಲ್ಮೋಸ್ಟು ಕೆಲಸ ಮಾಡಲೇಬೇಕು. ಏಕೆಂದರೆ ಮಗುಗೆ ಜಾಗ ಆಗಬೇಕು, ನಾವು ತುಂಬ ವಾಕ್ ಮಾಡಬೇಕಾಗಿರತ್ತೆ, ಕೆಲಸ ಮಾಡಬೇಕಾಗಿರತ್ತೆ. ಕೆಲಸ ಮಾಡಿದ್ರೇ ಡೆಲ್ವರಿ ಟೈಮಲ್ಲಿ ಯೂಸ್ಫುಲ್ ಆಗೋದು ಅಂತ ಹೇಳ್ತಾರೆ. ಬಟ್ ಈ ಸಿಸರಿನ್ ಅವ್ರಿಗೆ ನಿಜ ಇವ್ರಿಗೆ ಏನಂದರೆ ಮಗು ಆದಮೇಲೂ ರೆಸ್ಟ್ ಬೇಕು, ಮಗು ಆಗೋಕ್ಕಿಂತನೂ ರೆಸ್ಟ್ ಬೇಕು. ನಮಗೇನಿದ್ರೂ ಬೆಡ್ಡು ಯಾವಾಗಲೂ ನಮ್ಮ ಬೆನ್ನಿಂದೆ ಇರಬೇಕು. ಹಾಗಾದರೆ ಮಾತ್ರ ನಾವು ಸೇಫಾಗಿರೋಕ್ಕೆ ಸಾಧ್ಯ. ಏಕೆ ಅಂದರೆ ನಿಜ ಸಿಸರಿನವರು ತುಂಬಾ ಕಷ್ಟಪಡ್ತಾರೆ. ಅನಿಸುತ್ತೆ ಯಾಕಾದ್ರೂ ಸಿಸರಿನ್ ಮಾಡಿಸ್ಕೊಬಿಟ್ನು ಅಂತ. ಸಿಸರಿನ್ ಅಂತೂ ಸಿಸರಿನ್ ಮಾಡಿಸ್ಕೊಳ್ಳೋರಂತೂ ಆದಷ್ಟು ರೆಸ್ಟ್ ಮಾಡಲೇಬೇಕು. ನೀವು ರೆಸ್ಟ್ ಮಾಡಲಿಲ್ಲ ಅಂತಂದರೆ ಲೈಫ್ ಲಾಂಗು ಈ ಬ್ಯಾಕ್ ಪೇಯ್ನಲ್ಲಿ ನಿಜ ನೋವು ತಿನ್ನಬೇಕು. ಅದ್ರ ಮಧ್ಯೆ ನಮಗೆ ಸಿಸರಿನ್ ಅಂದರೆ ಆಪ್ರೇಷನ್ ಆಗಿರೋ ಪಾ ಪಾರ್ಟ್ಸ್ ಇರುತ್ತಲ್ಲ, ಆ ಜಾಗದಲ್ಲಿ ನಮಗೆ ತುಂಬಾ ನವೆ ಬರುತ್ತೆ. ಯಾವ ಥರ ನವೆ ಬರುತ್ತೆ ಅಂದರೆ ಅದನ್ನು ಕೈ ಹಾಕಿ ಕೆರೆದು ಕೆರೆದು ಕಿತ್ತಾಕ್ಬಿಡ್ಬೇಕು, ಆ ಲೆವೆಲ್ಗೆ ನಮಗೆ ಇದಾಗೋದು. ನಿಜ ಹೇಳ್ತೀನಿ, ಯಾರೂ ಕೂಡ ಸಿಸರಿನ್ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನೋವಾದರೂ ಪರವಾಗಿಲ್ಲ, ನಾರ್ಮಲ್ಗೆ ಟ್ರೈ ಮಾಡಿ. ನನ್ನ ಥರ ತಪ್ಪು ಯಾರೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ನನಗೆ ಮೊದಲನೇ ಬೇಬಿ ನಾರ್ಮಲ್ ಆಗಲಿಲ್ಲ, ಸಿಸೇರಿಯನ್ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ನನ್ನ ಜೊತೆ ಶೇರ್ ಮಾಡಿ. ಏಕೆ ಅಂದರೆ ನನಗೇನು ಮಾಡಬೇಕು ಅಂತ ನಿಜ ಗೊತ್ತಿಲ್ಲ. ನೋಡೋಣ ಇವತ್ತೊಂದಿನ ಪೇಯ್ನ್ ಹೇಗಿರುತ್ತೆ ಏನು ಅಂತ. ಕಮ್ಮಿ ಆಗಲಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. Thank you.